ಪೋಜ್ ಕೊಟ್ಟಾಳೋ ಹುಡುಗಿ, ಪೋಜ್ ಕೊಟ್ಟಾಳೋ.
ಪೋಜು ಕೊಟ್ಟಾಳು ಪೋಜು ಕೊಟ್ಟಾಳು ಹುಡುಗಿ ಪೋಜು ಕೊಟ್ಟಾಳು. ಕಾಲೇಜ ಹುಡುಗಿ ನಮ್ಮ ನಾಟಕದ ಹುಡುಗಿ, ನಮ್ಮ ಕಾಲೇಜ ಹುಡುಗಿ ಕಾಲ ಗೊಂದ ದಾರ ಕಟ್ಟ್ಯಾಳು, ನಮ್ಮ ಕಾಲೇಜ ಹುಡುಗಿ ಕಾಲ ಗೊಂದ ದಾರ ಕಟ್ಟ್ಯಾಳು. ಪೋಜು ಕೊಟ್ಟಾಳು ಹುಡುಗಿ ಪೋಜು ಕೊಟ್ಟಾಳು, ಪೋಜು ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕದ ಹುಡುಗಿ ನಮ್ಮ ನಾಟಕದ ಹುಡುಗಿ ಕಾಲ ಗೊಂದ ದಾರ ಕಟ್ಟ್ಯಾಳು, ನಮ್ಮ ನಾಟಕದ ಹುಡುಗಿ ಕಾಲ ಗೊಂದ ದಾರ ಕಟ್ಟ್ಯಾಳು.
ನೋಡ್ರಿ ದೈವ, ಮಳಿ ಬೆಳಿ ಸರಿಯಾಗಿ ಆಗ್ಲಿದಕ್ಕ ಗುದ್ಲಿ ತಗೊಂಡು ಮಂದಿನೆಲ್ಲ ಕಡೆ ಪರಿಸ್ಥಿತಿ ಬಂತು ಅಂತಾನೆ.
ಅಲ್ರಿ ಹಾರ್ಮೋನಿ ಮಾಸ್ತರ, ಅಲ್ಲ ಈ ನಮ್ನಿ ಕಾಲ ಮಳೆಗಾಲದಾಗ ಆದ್ರೆ ಹೆಂಗ ಬಾರ್ಸೋದು, ಹೆಂಗಾಗೈತಿ ನಮ್ಮ ಹಣೆ ಬರ್ರ ಅಂತೀನಿ.
ಗಿಡ್ಡಿ ಬರುತ್ತಾಳ ನೋಡ ಹೈಸ್ಕೂಲ ಬಿಟ್ಟ.
ಏ ನೀನ
ತಿಂಡಿನ ಚಾಲೂ ಆಗೈತಪ್ಪ ಮತ್ತವು ಹೊಂಟುಟ್ಲ.
ಪುಟ್ಟಿ ತಗೊಂಡು ಎಲ್ಲಿಗೆ ಹೊಂಟಿಲೆ? ಸಂತಿ ಮಾಡಾಕ್ ಹೊಂಟಿಯನ?
ಎಲ್ಲಿ ಹೋಗ್ಲು, ಹೊಲಕ್ಕೆ ಹೊಂಟಿದೆ ಬುಟ್ಟಿ ತಗೊಂಡು.
ಮತ್ತೆ ಎದಕ್ ಹೊಂಟಿ?
ಅದ ಬರಗಾಲದಾಗ ಬಂದಿತ್ತಲ್ಲ, ಕೆರಿ ಏರಿ ಮೇಲೆ ಮಾಡಿದ್ರೆ ನೌಕರಿ ಕೆಲಸ ಕೊಡ್ತಾರ ಅಂತಂದ, ಅದಕ್ಕೆ ಆ ಹೊಲ ಇದಕ್ಕಾರ ಹೋಗೋಣ ಅಂತ ಹೊಂಟಿದ್ದೆ.
ಎಲ್ಲಿ ನಡ್ದತ್ಲೆ ಬರಗಾಲ ಕಾಮಗಿರಿ?
ಅದನ್ನ ಕೆರಿ ದಡ್ಡ್ಯಾಗ ಐತಲ್ಲ ಆ ಎಲ್ಲಮ್ಮನ ಗುಡದು, ಅಲ್ಲಿ ನಡ್ದತಿ.
ಹಾ, ಒಬ್ಬರಿಗೆ ಪಗಾರ ಎಷ್ಟ?
ತಿಂಡಿದ್ರ ಸಿಗರೇಟ್ ಹಚ್ಚಿ ನೋಡೋಣ.
ಏನಂತ ಕೇಳ್ತೀಯಲ್ಲ, ಏ ಮುನ್ನೂರು ರೂಪಾಯಿ ಕೊಡ್ತಾರ ಹೆಣ್ಮಕ್ಳಿಗೆ ಪಗಾರನ.
ಪಗಾರ ಎಷ್ಟು ಒಬ್ಬರಿಗೆ ಅಂತ? ನಿಮ್ಮಂತ ಹೆಂಗಸರಿಗೆ ಮುನ್ನೂರು ಕೊಟ್ರ ಮತ್ ನಮ್ಮಂತ ಗಂಡಸರಿಗೆ ಆರ್ನೂರು ರೂಪಾಯಿ ಆತಲ್ಲಲೇ.
ಹಂಗೇನಿಲ್ಲಪ್ಪ, ಹೆಣ್ಣಾಳು ಗಂಡಾಳು ಎರಡು ಯಾವ್ದಾರ ಯಾಕಾಗ್ಲಿ ಒಂದ ಪಗಾರ ಫಿಕ್ಸ್ ಆಗೈತಿ.
ಆ ವಾರಕ್ಕೊಮ್ಮೆ ಕೊಡ್ತಾರ ಏನ?
ಅದೆಲ್ಲಿ ವಾರಕ್ಕೊಂದ್ಸಲ ಎಲ್ಲಿ ಕೊಡ್ಬೇಕು, ಸೀದಾ ಬಂದು ಅಕೌಂಟಿಗೆ ಬೀಳುತ್ತೆ.
ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಕೊಟ್ರೆ ಏನು ಹೊಟ್ಟಿ ಗೇರ್ ಹಾಕ್ಯಬೇಕನ್ಲಿ?
ಅಲ್ಲ ಅವ್ರು ಯಾಕಾರ ಯಾಕೆ ಕೊಡುವಲ್ರಕ್ಕ, ಏನಾರ ಮಾಡವಲ್ರಕ್ಕ, ಅದನ್ನ ತೊಗೊಂಡು ನಾವೇ ಒಟ್ಟು ಕೆಲಸ ಮಾಡಿ ಹೋಗಿ ಬಂದ್ರೆ ಆತಿಲ್ಲ, ಮತ್ತೆ ಅಕೌಂಟ್ನಾಗ ಬೀಳ್ತಾವ, ಮತ್ತೆ ಇನ್ನೇನು ಮಾಡ್ಬೇಕಾಗತ್ತೆ. ಆದ್ರೂ ನಮ್ಗೊಂದು ಭಾಳ ಸಮಸ್ಯೆ ಐತೆ ಮಾರಯ್ಯ.
ಏನು ಹೇಳಲೆ ನಿನ್ನ ಸಮಸ್ಯೆ?
ಅಲ್ಲ ಅದೇನೋ ಕಟ್ಟಿ ಕೊಡ್ತಾರ ಅಂತ ಹೇಳ್ತಾರ ನೋಡು, ಹಾಗಾಗಿ ಕಡ್ದು ಇದು ಹಾಕಿದ್ರೆ ಆ ಸಮಸ್ಯೆ ಬಗೆಹರಿತದಂತ ಅಲ್ಲಿ ಪಗಾರ ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಹಾ, ಅವ್ರು ಹೆಂಗ್ ಹೇಳ್ತಾರ ಹಂಗ ಕೇಳಿ ದುಡ್ದು ಬಂದ್ರ ಆತ್ ಬಿಡಲೇ.
ಅಕೌಂಟ್ ನಂಬರ್ ಐತೇನ್ರಿ?
ಹೌದು, ಕಟ್ ತುಂಬಕ ಕೆಲಸದಾರ ಯಾರು ಇಲ್ಲಲ್ಲ ಮತ್ತೆ ನಮ್ಮ ಹತ್ರ.
ನಾನಿಲ್ಲಲ್ಲಿ ನಿನಗ ಒಡ್ಡು ಕಡದು ಹೊರಸುವ ಹೊಳಸಾಲ ಹೋರಿ.
ಹಂಗಂದ್ಯಾ?
ಹಾ,
ಹಂಗಾದ್ರೆ ಬಾಲ ಯಾರು ಬೇಡ ಅಂತಾರೆ, ಇಬ್ರು ಕೂಡ ಒಡ್ಡು ಕರ್ದು ಶುರು ಮಾಡೋಣಂತ.
ಒಯ್ಯುವಂತ
ನಡೂರಾಗ ಕಡಿದರ ಕಡಿಲಿ ಬಿಡುದಿಲ್ಲ ನಿನ್ನ,
ಆ.
ನಡೂರಾಗ ಕಡಿದರ ಕಡಿಲಿ ಬಿಡುದಿಲ್ಲ.
ನಿನ್ನ ಬಿಟ್ಟರ ಜಾತಿಯ ಮಗನಲ್ಲ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ ಒಳಗ. ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ. ಹಂಗೆ
ತಡ್ಕೊಂಡ್ರ ತಡ್ಕೋರ, ಹಂಗ್ಯಾಕ ಮಾಡ್ತಿ ಹೇಳ್ತಾರಲ್ಲಿ.
ಹೇಳ್ರಿ ಹೇಳ್ತಾರ್ರಿ.
ಏನು ಚಂದ ಕಾಣುತ್ತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಧರೆಯ ನಾಚಿಸುವ ಧರೆಗೆ ನಿನ್ನ ಎಲ್ಲಿ ಬರದಾನು ಸೇರೋ ಋಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಓ ಓ ಓ ಏನು ಚಂದ ಕಾಣುತ್ತಿದ್ದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣುತ್ತಿದ್ದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಧರೆಗೆ ನಾಚಿಸುವ ಧರೆಗೆ ನಿನ್ನ ಎಲ್ಲಿ ಬದನು ಸೇರೋ ಋಣ. ಈಯ ಮಾಟಕ ಕಣ್ಣ ನೋಟಕ ಅಗರ ದಾರಿ ಹೆಣ. ಓ ಓ ಓ ಆ ಆ ಆ. ಮರೆಯಾದಿ ನೀ ಬಳಕುತ್ತ ಕನಸಲ್ಲಿ ನನ್ನ ಕುಣಿಸುತ್ತ, ಹಿಡದಂಗ ನನ್ನ ಹುಡುಕುತ್ತ ಕಡಿಲಂಗ ಓಡಾಡುತ್ತ, ಯಾವ ಗಲಿಯಾಗ ನೀ ಹುಟ್ಟಿ ಬೀಳುವಂಗದಿಯ ನನ್ನ ದೃಷ್ಟಿ. ನಿನ್ನ ಮ್ಯಾಗ ನೂರ ಕನಸ ಕಟ್ಟಿ ಬರಿಬ್ಯಾಡ ನನ್ನ ಬಣ್ಣದ ಚಿಟ್ಟಿ, ಕಾಡುತ್ತಾ ತಲೆ ಕೆಡಿಸಿದಿ ಆಗವಲ್ಲಿ ಬೆಟ್ಟಿ. ಓ ಓ ಓ ಆ ಆ ಆ.
ಕಂತ್ರಿ ಬಾ, ಹಂಗಂದ್ರೆ ಹೋಗೇ ಬಿಡೋಣ. ಏ.
ಮುಂದ ಮಂದಿ ಎತ್ತು ಕುಣ್ಯಾಂಗ ಒಂದ್ ಹಾಡೋಗಿ.
ಮರಿಬ್ಯಾಡ ನನ್ನ ಗುಡಿಸಲ, ಈ ಜೀವ ನಿನಗ ಮೀಸಲ. ಮರಿಯಂಗ ಆ ದಿನಗಳ, ಪ್ರೀತಿಸುವ ಈ ಮನಗಳ. ಸಾಕಾತ ನೋಡಿ ನಿನ್ನ ವಯ್ಯಾರ, ಮಾಡಿಕೊಂಡ ಎಷ್ಟ ಸಿಂಗಾರ, ಆಗಿ ನಿಂತಿದಿ ತಯ್ಯಾರ. ತಿರುಗಿ ನೋಡ ನನ್ನ ಒಮ್ಮ್ಯಾರ, ಯಾರಿಲ್ಲ ಈ ಜಗದಲ್ಲಿ ನಿನ್ನಷ್ಟು ಸುಂದರ. ಓ ಓ ಓ ಆ ಆ ಆ.